ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮಪೂಜ್ಯ ಗುರುಗಳಾದಂತಹ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನಮ್ಮ ನಮಸ್ಕಾರಗಳು. ನಾನು ಪ್ರಸನ್ನ ಕುಮಾರ್, ನಾಡಿ ಜ್ಯೋತಿಷ್ಯ ಪರಿಷತ್ತಿನ ಶಿವಂ ಗುರುಕುಲದ ವಿದ್ಯಾರ್ಥಿ. ಕಳೆದ ಕೆಲವು ತಿಂಗಳುಗಳಿಂದ ನಾನು ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡ್ತಿದ್ದೇನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮುಹೂರ್ತ ಅನ್ನತಕ್ಕಂತಹ ಒಂದು ವಿಷಯ ಸಾಮಾನ್ಯವಾಗಿ ಬಹಳ ಮಹತ್ವಪೂರ್ಣವಾದ ಒಂದು ಸ್ಥಾನವನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಪ್ರಕೃತಿಗೂ ಮುಹೂರ್ತಕ್ಕೂ ಅವಿನಾವ ಭಾವ ಸಂಬಂಧ ಇದೆ ಅನ್ನತಕ್ಕಂಥದ್ದು ಸಾಮಾನ್ಯವಾಗಿ ಇಲ್ಲಿ ಕಂಡು ಬರ್ತದೆ. ಇನ್ನು ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ನಾವು ಏನು ಒಂದು ಶುಭ ಗಳಿಗೆಯನ್ನು ಅಥವಾ ಒಂದು ಶುಭ ಮುಹೂರ್ತವನ್ನು ಇಟ್ಟುಕೊಂಡಲ್ಲಿ ಆ ಕಾರ್ಯದಲ್ಲಿ ನಾವು ಅತ್ಯಂತ ಯಶಸ್ಸನ್ನು ಪಡೆಯಬಹುದು ಅನ್ನತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಅಂಶ ಆಗಿದೆ. ಯಾವುದೇ ಕಾರ್ಯವನ್ನು ನಾವು ಕೈಗೊಳ್ಳುವ ಮೊದಲು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಮುಹೂರ್ತ ಇದೆ ಮತ್ತು ಯಾವ ಒಂದು ಸಮಯ ಶುಭಕರವಾಗಿದೆ ಅನ್ನತಕ್ಕಂಥದ್ದನ್ನು ಫಸ್ಟು ನಿಗದಿ ಮಾಡ್ಕೋಬೇಕು. ಆ ನಿಗದಿ ಮಾಡಿಕೊಂಡಾಗ ನಮ್ಮ ಕಾರ್ಯಗಳಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬಾರದ ಹಾಗೆ ನೋಡಿಕೊಂಡು ನಾವು ಅದರಲ್ಲಿ ಅತ್ಯಂತ ಯಶಸ್ಸನ್ನು ಪಡೆಯಲು ಸಾಧ್ಯ ಆಗ್ತದೆ ಅನ್ನುವಂತಹ ಒಂದು ವಿಷಯ ಈ ಮುಹೂರ್ತಕ್ಕೆ ಸಂಬಂಧಪಟ್ಟ ಹಾಗೆ ಕಂಡುಬರ್ತದೆ. ಸಾಮಾನ್ಯವಾಗಿ ಒಳ್ಳೆಯ ತಿಥಿ, ವಾರ, ನಕ್ಷತ್ರ ಮತ್ತು ತಾರಾಬಲ ಹಾಗೂ ಯೋಗ ಮತ್ತು ಶುಭ ಗಳಿಗೆಯನ್ನು ಆಧರಿಸಿ ಮುಹೂರ್ತವನ್ನು ನಿಗದಿ ಮಾಡಲಾಗ್ತದೆ. ಯಾವುದೇ ಕಾರ್ಯಗಳನ್ನು ಶುಭ ಮುಹೂರ್ತದಲ್ಲಿ ನಾವು ನಿಶ್ಚಯಿಸಿದಾಗ ಸಾಮಾನ್ಯವಾಗಿ ಧಾರ್ಮಿಕ ಆಚರಣೆಗಳು ಅನ್ನು ನಾವು ಏನು ಶುಭ ಮುಹೂರ್ತದಲ್ಲಿ ಮಾಡಿದಾಗ ಅದು ಅತ್ಯಂತ ಪರಿಣಾಮಕಾರಿಯಾಗಿರ್ತದೆ ಅನ್ನೋದನ್ನು ನಾವು ಗ್ರಹಿಸ್ಬೋದು. ಅಲ್ಲದೆ ಆಯಾ ಸಂದರ್ಭಗಳಿಗೆ ಮತ್ತು ಆಯಾ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಮುಹೂರ್ತಗಳು ಇರ್ತದೆ. ಯಾಕೆ ಅಂತ ಹೇಳಿದರೆ ಎಲ್ಲ ಕಾರ್ಯಗಳಿಗೂ ಎಲ್ಲ ಥರದ ಮುಹೂರ್ತಗಳನ್ನು ನಾವು ನಿರ್ಣಯ ಮಾಡಬೇಕಾಗ್ತದೆ. ಹಾಗಾಗಿ ಆ ಸಂದರ್ಭಾನುಸಾರ ಯಾವ ಒಂದು ಕಾರ್ಯಗಳನ್ನು ನಾವು ಕೈಗೊಳ್ತೇವೆ ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಹಾಗಾಗಿ ಯಾವುದೇ ಮಹತ್ವಪೂರ್ಣ ಕಾರ್ಯಗಳನ್ನು ನಾವು ಮುಹೂರ್ತಗಳನ್ನು ನೋಡದೆ ನಿಶ್ಚಯಿಸಬಾರದು ಅಥವಾ ಆ ಕಾರ್ಯಗಳನ್ನು ಕೈಗೊಳ್ಳಬಾರದು ಅನ್ನತಕ್ಕಂಥದ್ದು ಒಂದು ಪ್ರಮುಖ ಅಂಶ. ನಾವು ಮುಹೂರ್ತದ ವಿಚಾರಕ್ಕೆ ಬಂದಾಗ ತಿಳಿದುಕೊಂಡಂತಹ ಒಂದು ಅಂಶ ಇದು. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ನಾವು ಮುಹೂರ್ತವನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಅತ್ಯಂತ ಶುಭಕರ ಅನ್ನತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಮುಹೂರ್ತ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಒಂದು ಪ್ರಮುಖವಾದ ಸ್ಥಾನವನ್ನು ಪಡೆದಿದೆ ಅನ್ನತಕ್ಕಂಥದ್ದು ಈ ಎಲ್ಲ ವಿಷಯಗಳಿಂದ ಗೊತ್ತಾಗ್ತದೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಶಿವಂ ಗುರುಕುಲಕ್ಕೆ ನನ್ನ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.